ಡೆಕ್ಕನ್ ಹೆರಾಲ್ಡ್ ಮತ್ತು Prajavani ಯ ಭೂಮಿಕಾ ಕ್ಲಬ್ನ 16ನೇ ಆವೃತ್ತಿ ಮತ್ತು ಇದು ನಡೀತಾ ಇರುವಂಥದ್ದು ನಮ್ಮ ಶಿವಮೊಗ್ಗದಲ್ಲಿ, ಮಲೆನಾಡಿನ ಹೆಬ್ಬಾಗಿಲು. ಇವತ್ತು ಏನೇನೆಲ್ಲ ಸ್ಪೆಷಲ್ ಇದೆ, ಏನು ನಡೀತಾ ಇದೆ ಅನ್ನುವಂಥ ಕ್ಯೂರಿಯಾಸಿಟಿ ಅಂತೂ ಖಂಡಿತವಾಗ್ಲೂ ಇದೆ. ಮತ್ತು ಈ ಬಾರಿಯ ಭೂಮಿಕಾ ಕ್ಲಬ್ನ ಪ್ರಾಯೋಜನ ಮಾಡ್ತಾ ಇರುವಂಥದ್ದು ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್ ಮತ್ತು ನಮ್ಮ ಸಹ ಪ್ರಾಯೋಜಕರಾಗಿ ಸದ್ಗುರು ಆಯುರ್ವೇದ ಹಾಗೆ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಶಿವಮೊಗ್ಗ. ಇದು ಭೂಮಿಕಾ ಕ್ಲಬ್ನ 16ನೇ ಆವೃತ್ತಿ. ನಾನು RJ Nikhita. ಇವತ್ತೇನು ಸ್ಪೆಷಲ್ ಇದೆ ಬನ್ನಿ ನೋಡೋಣ.
Prajavani ಮತ್ತು ಡೆಕ್ಕನ್ ಹೆರಾಲ್ಡ್ ಪತ್ರಿಕಾ ಬಳಗವು ಭೂಮಿಕಾ ಕ್ಲಬ್ನ 16ನೇ ಆವೃತ್ತಿಯ ಕಾರ್ಯಕ್ರಮವನ್ನು ಶಿವಮೊಗ್ಗದಲ್ಲಿ ಆಯೋಜಿಸಿತ್ತು. ದೈವಜ್ಞ ಕಲ್ಯಾಣ ಮಂಟಪದಲ್ಲಿ ಮೇ 24ರಂದು ಸಡಗರದಿಂದ ಕಾರ್ಯಕ್ರಮ ನಡೆಯಿತು. ಮಹಿಳೆಯರ ಚಪ್ಪಾಳೆಗಳ ನಡುವೆ ನಡೆದ ಈ ಕಾರ್ಯಕ್ರಮ ಅವರ ಕಲಾ ಮತ್ತು ಜ್ಞಾನ ಪ್ರದರ್ಶನಕ್ಕೆ ವೇದಿಕೆಯಾಗಿತ್ತು. ಅಲ್ಲದೆ ಸ್ನೇಹ ಸಮ್ಮಿಲನವಾಗಿಯೂ ಮಾರ್ಪಟ್ಟಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕಟೀಲ್ ಅಶೋಕ್ ಪೈ ಸ್ಮಾರಕ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಸಂಧ್ಯಾ ಕಾವೇರಿ ಮನಸ್ಸನ್ನು ಬೆಸೆಯುವ ಇಂತಹ ಕಾರ್ಯಕ್ರಮಗಳ ಸಂಖ್ಯೆ ಹೆಚ್ಚಾಗಲಿ ಅಂತ ಹಾರೈಸಿದರು.
ಮನಸ್ಸಿನ ಆರೋಗ್ಯಕ್ಕೆ ಶರೀರದ ಆರೋಗ್ಯದ ಕುರಿತಾಗಿ ತಿಳ್ಕೊಳ್ಳುವಂಥ ಅಗತ್ಯ ಇದೆ. ಮನಸ್ಸಿನ ಆರೋಗ್ಯಕ್ಕೆ ಮನಸ್ಸು ಸಂತೋಷಪಡಿಸುವಂಥ ಚಟುವಟಿಕೆಗಳು ಬೇಕಾಗುತ್ತೆ. ಅದಕ್ಕಾಗಿಯೇ ಭೂಮಿಕಾ ಇಂಥ ಒಂದು ಕಾರ್ಯಕ್ರಮವನ್ನು ಬಹಳ ಅದ್ಭುತವಾಗಿ ಸಂಯೋಜನೆ ಮಾಡಿದೆ. ಇಲ್ಲಿ ನಿಮಗೆ ಎಂಟರ್ಟೈನ್ಮೆಂಟನ್ನು ಪ್ಲ್ಯಾನ್ ಮಾಡಿದ್ದಾರೆ. ಅಟ್ the same time ನಿಮಗೆ ಜ್ಞಾನ ಸಿಗಬಲ್ಲ, ಅರಿವು ಸಿಗಬಲ್ಲಂಥ ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮನ್ನು ಕೂಡ ಇಟ್ಕೊಂಡಿದ್ದಾರೆ. ಮತ್ತು ನಮಗೆಲ್ಲ ಬೇಕಾಗುವಂಥದ್ದು and our skills, our potential is cooking. ಒಂದು ಒಳ್ಳೆಯ ಅಡುಗೆಯನ್ನು ಮಾಡುವಂಥದ್ದು ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಭಾಳ ಇಷ್ಟ ಇರುತ್ತೆ, ಸ್ಕಿಲ್ಫುಲ್ಲಾಗಿ ಮಾಡುವಂಥದ್ದು. ಅದನ್ನ ಕೂಡ ಈ ಕಾರ್ಯಕ್ರಮದಲ್ಲಿ ಸೇರಿಸಿದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮದ ಬಗ್ಗೆ ನಂಗೆ ಭಾಳ ಇಂಟ್ರೆಸ್ಟ್ ಅನ್ನಿಸ್ತು.
ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಕಾಡುವ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯ ತಜ್ಞ ವೈದ್ಯೆ ಡಾಕ್ಟರ್ ಅಪರ್ಣಾ ಶ್ರೀವತ್ಸವ ಮಾತನಾಡಿ, ಕ್ಯಾನ್ಸರ್, ಹೃದಯಾಘಾತದ ಲಕ್ಷಣಗಳ ಬಗ್ಗೆ ಮಾಹಿತಿ ನೀಡಿದರು.
ಈ ಲಾಸ್ಟ್ ಒಂದು 10 ವರ್ಷದ ಕೆಳಗೆ ನೀವು ಶಿವಮೊಗ್ಗ ನೋಡಿದ್ರೆ ಇಷ್ಟೊಂದು ಅಂಗಡಿಗಳು ಕಾಣಿಸ್ತಾ ಇರಲಿಲ್ಲ, ಮತ್ತು ಫಾಸ್ಟ್ ಫುಡ್ ಯಾರೂ ತಿಂತಾ ಇರಲಿಲ್ಲ. ಯಾಕಂದರೆ ಮನೇಲಿ ಮಾಡಿದ್ದೇನೆ ಹೆಲ್ತಿ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು. ಈಗ ಅದು ಏನೋ ಒಂಥರ ನೋಡಿ ನೋಡಿ ತಿನ್ನಬೇಕು ಅಂತ ಆ ಒಂದು ಹೊಟ್ಟೆಬಾಗ್ತನ ಇದೆ ನಮಗೆ. ಮತ್ತು ಆ ತಿಂದಿದ್ದನ್ನು ಕರಗಿಸೋ ಅಷ್ಟು ನಮಗೆ ವ್ಯಾಯಾಮ ಏನೂ ಆಗ್ತಾಯಿಲ್ಲ. ಸೊ ಈ ಥರ ನಮಗೆ ಚೇಂಜ್ ಆಗ್ತಾ ಇರೋ ಲೈಫ್ ಸ್ಟೈಲಲ್ಲಿ ಏನಾಗ್ತಾ ಇದೆ, ಈ ಒಬಿಸಿಟಿ ಅಂತೀವಲ್ಲ, ಸ್ವಲ್ಪ ದೇಹದ ತೂಕ ಜಾಸ್ತಿ ಆಗ್ತಾ ಇದೆ. ಓಕೆ, ಸೊ ಇದರಿಂದ ಅನೇಕ ಪ್ರಾಬ್ಲಮ್ಸ್ ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ಮೇಯ್ನು 4 ಇಂಪಾರ್ಟೆಂಟ್ ಪ್ರಾಬ್ಲಮ್ಸ್ ಬಗ್ಗೆ ನಿಮ್ಗೆ ಹೇಳ್ತೀನಿ. ಫಸ್ಟ್ ಒನ್ ಏನಂದರೆ ಮೆನ್ಸ್ಟ್ರುಯಲ್ ಪ್ರಾಬ್ಲಮ್ಸು. ಎಷ್ಟೊಂದು ಜನ ಮಕ್ಕಳೆಲ್ಲ ಸಣ್ಣ ಅಂದರೆ ವೆರಿ ಯಂಗ್ ಪೀಪಲ್ ಇವಾಗ ಬಂದಿದ್ದೀರಾ. ಸೊ ಒಂದು ಮೆನ್ಸ್ಟ್ರುಯಲ್ ಪ್ರಾಬ್ಲಮ್ಸು.
ಈ ಮೆನ್ಸ್ಟ್ರುಯೇಷನ್ ಹೆಂಗೆ ಅಂದರೆ ಅದು ಶುರುವಾದಾಗಿಂದ ಕೊನೆ ತನಕ ಒಂಥರ ಚಿಟಿ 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 ಇರಿಟೇಷನು. ಅದು ಮುಗಿದ್ಮೇಲೆ ಓ ಸದ್ಯ ನಿಲ್ತಲ್ಲಪ್ಪ ಅಂದರೆ ಆ ಮೆನೋಪಾಸ್ದೇ problems. So second one menopausal problems. ಆಮೇಲೆ ಈಗ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾರಂಥ ಹಾರ್ಟ್ ಪ್ರಾಬ್ಲಮ್ಸು ಥರ್ಡ್ ಒನು. ಮತ್ತು last but not the least cancer.
ಹಲಸಿನ ಹಣ್ಣಿನ ಮುಳ್ಕ.
ಆರೋಗ್ಯದ ಬಗ್ಗೆ ಮಾತ್ರವಲ್ಲದೆ ಅಡುಗೆಯ ಬಗ್ಗೆಯೂ ಹೇಳಲಾಯಿತು. ಶಾಲಿನಿ ಮಂಜುನಾಥ್ ಅವರು ಫ್ರೀಡಂ ಅಡುಗೆ ಎಣ್ಣೆ ಬಳಸಿ ಹಲಸು ಹಾಗೂ ಕೊಬ್ಬರಿಯ ವಿವಿಧ ಖಾದ್ಯಗಳನ್ನು ವೇದಿಕೆಯಲ್ಲೇ ಸಿದ್ಧಪಡಿಸಿ ತೋರಿಸಿದರು.
ವಂಡರ್ಫುಲ್ ಕುಕ್ಸ್. ಹಾಗೆ ಮಮತಾ ಅವರು ಕೂಡ one of the wonderful cooks.
ಕಾರ್ಯಕ್ರಮದಲ್ಲಿ ಎಲ್ಲರ ಗಮನ ಸೆಳೆದಿದ್ದು ಕಲಾವಿದೆ ಶ್ರುತಿ ಆದರ್ಶ ಅವರ ಏಕವ್ಯಕ್ತಿ ಪ್ರದರ್ಶನ.
ಅದೇಕೆ ನನ್ನ ಮನಸ್ಸು ಹೂವಾಗಿ ಅರಳಲೊಲ್ಲದು, ಗರಿಬಿಚ್ಚಿ ಹಾರಲೊಲ್ಲದು? ಇಷ್ಟು ವರ್ಷಗಳಿಂದ ನಿರೀಕ್ಷಿಸಿದ್ದ ಈ ಸಮಯ ಇಂದು ಒದಗಿ ಬಂದಾಗ ನನ್ನ ಮನಸ್ಸಿನಲ್ಲಿ ಇದೇನು ಈ ಬಗೆಯ ವಿಚಿತ್ರ ಕಾಠಿಣ್ಯ?
ಹಲವು ಗೀತೆಗಳನ್ನು ಹಾಡಿದ ದೀಪಿಕಾ ಶ್ರೀಕಾಂತ್ ಜೊತೆಗೆ ದನಿಗೂಡಿಸಿದ ಮಹಿಳೆಯರು, ಯುವತಿಯರು ನೃತ್ಯ ಮಾಡಿಯೂ ಸಂಭ್ರಮಿಸಿದ್ರು. ಕಾರ್ಯಕ್ರಮದುದ್ದಕ್ಕೂ ಸಂಭ್ರಮಿಸಿದ ಮಹಿಳೆಯರು, ಯುವತಿಯರು ಭೂಮಿಕಾ ಕ್ಲಬ್ ಬಗ್ಗೆ ಮೆಚ್ಚುಗೆಯ ಮಾತನಾಡಿದರು.
ಇದು ಒಂದು ಆರೋಗ್ಯದ ಬಗ್ಗೆ ಅಥವಾ ನಾವು ಬಳಸುವಂಥ ಅಡುಗೆ ಇದ್ರ ಬಗ್ಗೆ, ಎಣ್ಣೆ ಬಗ್ಗೆ ಆಗಲಿ, ಆಮೇಲೆ ಮನೋರಂಜನೆ ಎಲ್ಲದ್ರಲ್ಲೂ ಒಂದು 2-3 ಗಂಟೆ ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಒಳ್ಳೆಯ ಮನೋರಂಜನೆ ಸಿಕ್ತು.
ತುಂಬ ಚೆನ್ನಾಗಿತ್ತು ಕಾಂಪಿಟೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಅಂದರೆ ನಾನು ಸ್ವಲ್ಪ ಲೇಟಾಗಿ ಬಂದೆ, ಬಟ್ ಹೆಲ್ತಿನ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಹೇಳ್ತಾರೆ, ಎಲ್ಲ ಕ್ಯಾನ್ಸರ್ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಇಂಟ್ರೊಡ್ಯೂಷನ್ ಮಾಡಿದ್ರು. ತುಂಬ ಖುಷಿ ಆಯ್ತು ಬಂದಿದ್ದಕ್ಕೆ. ಇನ್ನೊಂದು ಸಲ ಬರಬೇಕು ಅಂತ ನಾನೇ ಏನಾದ್ರು ಕಾಂಪಿಟೇಟ್ ಮಾಡಬೇಕಂತ ಅನಿಸ್ತು. ತುಂಬ ಚೆನ್ನಾಗಿದೆ.
ಮೇಯ್ನ್ ಬಂದು ಕುಕ್ಕಿಂಗ್ ಆಯಿಲು, ಪ್ರತಿಯೊಬ್ಬ ಮನೇಲೂ ಕುಕ್ಕಿಂಗ್ ಆಯಿಲು ಯಾವ್ದು ಯೂಸ್ ಮಾಡಬೇಕು, ಯಾವ ಥರದ್ದು ಬೇಕು. ನಮ್ಮ ಈಗ ವಯಸ್ಸಾದ ಮೇಲೆ ತುಂಬ ಆರೋಗ್ಯ ಹದಗೆಡ್ತಾ ಇದೆ. ಮಕ್ಕಳು ಮತ್ತು ಅವ್ರದ್ದು ಆರೋಗ್ಯ ಯಜಮಾನ್ರದ್ದೆಲ್ಲ ತಗೋಬೇಕು ನಾವು. ಇದರಿಂದ ನನಗೆ ತುಂಬ ಸಲಹೆಗಳು, ಸಹಕಾರಗಳು ಪ್ರತಿಯೊಂದೂ ಅವರು ಚೆನ್ನಾಗಿ ವಿವರಿಸಿದ್ದಾರೆ.
ಸಾಂಗ್ ಮಾತ್ರ ಸೂಪರ್, ಎಲ್ಲರೂ ಎದ್ದೆದ್ದು ಡ್ಯಾನ್ಸ್ ಮಾಡಿದ್ರು. ನಮ್ಮ ಕಾಲೇಜ್ ನನ್ನ ಫ್ರೆಂಡ್ಸು ಅಷ್ಟೇ, ತುಂಬ ಸ್ಟೇಜ್ ಮೇಲೆಲ್ಲ ನಿಂತ್ಕೊಂಡು ವೇದಶ್ರೀ ಈ ಥರ ನನ್ನ ಫ್ರೆಂಡ್ಸ್ ಅವರೆಲ್ಲ ಡ್ಯಾನ್ಸ್ ಮಾಡಿದ್ರು.
ಮೆನೋಪಾಸ್ ಬಗ್ಗೆ ಅದೆಲ್ಲ ಹೇಳಿಬಿಟ್ಟು ಆ ಟೈಮಲ್ಲಿ ಏನೇನು ಫುಡ್ಡನ್ನು ತೊಗೋಬೇಕು, ಹೇಗೆ ನಾವು ಕ್ರಮವರಿತು ವ್ಯಾಯಾಮ ಎಲ್ಲ ಮಾಡಬೇಕು ಅದನ್ನು ಹೇಳಿದರು. ಮತ್ತು ಇಲ್ಲಿ ಹಾಡು ಹೇಳಲಿಕ್ಕೂ ಅವಕಾಶ ಸಿಕ್ತು, ತುಂಬ ಖುಷಿ ಆಯಿತು.
ನಿರಾಕರಣೆ ನಾಟಕ ಡ್ರಾಮಾ ಮಾಡಿದ್ರಲ್ವ, ತುಂಬ ಚೆನ್ನಾಗಿ ಮಾಡಿದ್ರು ಶ್ರುತಿ ಆದರ್ಶ್ ಮೇಡಮ್ ಅವರು. ಆಮೇಲೆ ಒಂದು ಒಳ್ಳೆ ಅಡುಗೆ ತೋರಿಸ್ಕೊಟ್ರು. ನಂತರ ಲಾಸ್ಟಿಗೆ ದೀಪಿಕಾ ಶ್ರೀಕಾಂತ್ ಮೇಡಮ್ ಅವರು ಹಾಡಿದ್ದು ತುಂಬ ಚೆನ್ನಾಗಿತ್ತು.
ಒಟ್ಟಾರೆಯಾಗಿ ಎಂಜಾಯ್ ಮಾಡೋಕ್ಕೆ ತುಂಬ ಚೆನ್ನಾಗಿತ್ತು ಸರ್.
ಈ ಕಾರ್ಯಕ್ರಮವನ್ನು ಪ್ರಾಯೋಜಿಸಿದ್ದು ಫ್ರೀಡಂ ಹೆಲ್ದಿ ಆಯಿಲ್, ಸದ್ಗುರು ಆಯುರ್ವೇದ ಸೋಪ್ ಹಾಗೂ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಭೂಮಿಕಾ ಕ್ಲಬ್ ಅಡಿ ಹಮ್ಮಿಕೊಂಡ 16ನೇ ಕಾರ್ಯಕ್ರಮ ಯಶಸ್ವಿಯಾಗಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಹೆಚ್ಚಿನ ಮಾಹಿತಿಗಾಗಿ www.prajavani.netಗೆ ಲಾಗಿನ್ ಆಗಿ.